ಆತ್ಮೀಯರೇ, ರ್ಯಾಂಕ್ ಕಷ್ಟವೇನಲ್ಲ ಅನ್ನುವ ವಿಡಿಯೋ ಮಾಲಿಕೆಗೆ ತಮಗೆಲ್ಲರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಕಳೆದ ಸಂಚಿಕೆಯಲ್ಲಿ ಇದರ ಬಗ್ಗೆ ನಾವು ನೋಡ್ತಾ ಬಂದ್ವಿ. 4 ಪಿಗಳ ಬಗ್ಗೆ ಪ್ರಸ್ತಾಪ ಮಾಡಿದ್ವಿ. ಅದರಲ್ಲಿ ಮೊದಲನೆಯ ಪಿ ಬಗ್ಗೆ ಈ ಸಂಚಿಕೆಯಲ್ಲಿ ನೋಡ್ತಾ ಬರೋಣ. ಮೊದಲನೇ ಪಿ ಪರ್ಪಸ್ ಅಂತ. ಬಹಳ ಜನ ಮಕ್ಕಳು ಓದೋದೇ ಇಲ್ಲ ಅಂತ ಹೇಳ್ತಾರೆ, ಅಥವಾ ಎಷ್ಟು ಓದಬೇಕೋ ಅಷ್ಟು ಓದಲ್ಲ ಅಂತ ಹೇಳಿ ಪೋಷಕರು ಮತ್ತು ಶಿಕ್ಷಕರು ಗೊಣಗುತ್ತಾ ಇರ್ತಾರೆ, ಹೇಳ್ತಾ ಇರ್ತಾರೆ. ಯಾಕೆ ಓದಲ್ಲ, ಅವ್ರಿಗೆ ಯಾಕೆ ಓದಿನ ಕಡೆಗೆ ಆಸಕ್ತಿ ಇಲ್ಲ, ಬರಿ ಅಂದ್ರೆ ಬರೆಯಲ್ಲ, ಕಲಿ ಅಂದ್ರೆ ಕಲಿಯಲ್ಲ ಅಂದ್ರೆ ಅವರಿಗೆ ಪರ್ಪಸ್ ಅನ್ನೋದು ಗೊತ್ತಿಲ್ಲ ಅಂತ. ಪರ್ಪಸ್ ಅಂದ್ರೆ ಏನು? ವೈ ಅಂತ. ಯಾಕೆ ಓದಬೇಕು? ಯಾವ ಮಗುವಿಗೆ, ಯಾವ ಸ್ಟೂಡೆಂಟಿಗೆ ನಾನೀಗ ಚೆನ್ನಾಗಿ ಓದಿದ್ರೆ, ಉದಾಹರಣೆಗೆ ಆ ಮಗು SSLC ನಲ್ಲಿದ್ರೆ, ನಾನೀಗ SSLC ಅಥವಾ 10th standard exam ಅನ್ನು ಫೇಸ್ ಮಾಡ್ತಾ ಇದ್ದೀನಿ, ಇದನ್ನು ನಾನು ತುಂಬಾ ಚೆನ್ನಾಗಿ ಓದಿದ್ರೆ, ಒಂದು ಒಳ್ಳೆಯ ಮಾರ್ಕ್ಸ್ ತಗೊಂಡ್ರೆ ನನಗೆ ಒಳ್ಳೆಯ ಕಾಲೇಜ್ ಸಿಗುತ್ತೆ, ಒಳ್ಳೆಯ ಕಾಲೇಜಿನಲ್ಲಿ ಅವಕಾಶ ಸಿಗುತ್ತೆ, ಇನ್ನೂ ಚೆನ್ನಾಗಿ ಸಾಧನೆ ಮಾಡಿದ್ರೆ ಫ್ರೀ ಸೀಟ್ ಸಿಗ್ಬೋದು ಅಥವಾ ಫೀಸಲ್ಲಿ ಕನ್ಸೆಷನ್ ಸಿಗ್ಬೋದು, ನನ್ನ ತಂದೆ ತಾಯಿಗೆ ಹೊರೆ ಕಮ್ಮಿ ಆಗುತ್ತೆ, ನಾನು ಸಹಾಯ ಮಾಡಿದ ಹಾಗಾಗುತ್ತೆ ಅನ್ನುವ ಭರವಸೆ, ಅನ್ನುವ ನಿರೀಕ್ಷೆ ಯಾವ ಮಗುವಿಗಿರ್ತದೆಯೋ ಆ ಮಗು ಸಹಜವಾಗಿ ಓದುತ್ತೆ. ಉದಾಹರಣೆಗೆ ಹೇಳಬೇಕು ಅಂದ್ರೆ, ಈಗ ಯಾರೊಬ್ರು ಇದ್ದಾರೆ, ನೀರು ಕುಡಿತಾ ಇಲ್ಲ ಅಂತಂದ್ರೆ, ಯಾರದಾದ್ರೂ ಅವರಿಗೆ ನೀರು ಕುಡಿಯದೇ ಇರ್ತಕ್ಕಂಥವರಿಗೆ ನಾಲಿಗೆಗೆ ಉಪ್ಪು ಹಚ್ಚಿ ನೋಡೋಣ. ನಾಲಿಗೆಗೆ ಉಪ್ಪು ಹಚ್ಚಿದ್ರೆ ಅವರು ಅವರಾಗೆ ನೀರು ಹುಡ್ಕೊಂಡು ಹೋಗ್ತಾರೆ. ಅದೇ ತರ ಯಾವ ಸ್ಟೂಡೆಂಟಿಗೆ ನಾನು ಯಾಕೆ ಓದ್ತಾ ಇದ್ದೇನೆ, ನಾನೇ ಯಾಕೆ ಓದಬೇಕು, ಆ ಓದುವುದರ ಮಹತ್ವ ಏನು ಅನ್ನುವುದು ಗೊತ್ತಿರಲ್ವೋ ಅವರು ಓದಲ್ಲ. ಅವರು ನಾವೆಷ್ಟು ಹೇಳಿದ್ರು ನಮ್ಮ ಮುಂದೆ ಪುಸ್ತಕ ಹಿಡಿದ ಹಾಗೆ ಮಾಡ್ತಾರೆ ಹೊರತು, ಅವರು ಓದಿದ ಹಾಗೆ ಮಾಡ್ತಾರೆ ಹೊರತು ನಿಜವಾಗಿ ಓದಲ್ಲ. ಅದಕ್ಕೆ ಪರ್ಪಸ್ ಅಂತ ಕರೆಯೋದು. ಇಂಗ್ಲಿಷ್ನಲ್ಲಿ ವೈ ಅಂತ ಹೇಳ್ತಾರೆ. ನಾವು ಏನೇ ಮಾಡಿದ್ರು ನಾನು ಯಾಕೆ ಮಾಡ್ತಾ ಇದ್ದೇನೆ ಎನ್ನುವುದರ ಕ್ಲಾರಿಟಿ ನಮಗಿರ್ಬೇಕು. ಯಾರಿಗೆ ವೈ ಅನ್ನುವುದು ಗೊತ್ತಿಲ್ವೋ ಅವರಿಗೆ ಅವ್ರು ಏನನ್ನೂ ಮಾಡಲ್ಲ. ಉದಾಹರಣೆಗೆ ಯಾರಿಗಾದ್ರು ಸ್ಟೂಡೆಂಟಿಗೆ ಕೇಳಿ ನೋಡಿ, ನಿನಗೆ ಎಷ್ಟು ಮಾರ್ಕ್ಸ್ ಬರಬೇಕು ಅಂತ ಕೇಳಿ ನೋಡಿ, ಅವರು ನನಗೆ ಡಿಸ್ಟಿಂಕ್ಷನ್ ಬೇಕು ಅಂತ ಹೇಳ್ತಾರೆ. ನಿನಗೆ ಡಿಸ್ಟಿಂಕ್ಷನ್ ಯಾಕೆ ಬೇಕು, ನೀನು ಯಾಕೆ ಫಸ್ಟ್ ಕ್ಲಾಸ್ ಬರಬೇಕು, ನೀನು ಯಾಕೆ ಜಾಸ್ತಿ ಮಾರ್ಕ್ಸ್ ತಗೊಳ್ಬೇಕು ಅಂತ ಹೇಳಿದ್ರೆ ಅವ್ರ ಹತ್ರ ನಮಗೆ ಸ್ಪಷ್ಟವಾದ ಉತ್ತರ ಸಿಗಲ್ಲ. ಮೊದಲನೇದಾಗಿ ಮಕ್ಕಳಿಗೆ ವೈ ಅನ್ನೋದು ಗೊತ್ತಾಗಬೇಕು, ನಾನು ಯಾಕೆ ಓದಬೇಕು. ಎರಡನೇದು, ನಾನೇ ಯಾಕೆ ಓದಬೇಕು, ನಾನು ಯಾರಿಂದಲೂ ಹೇಳಿಸಿಕೊಳ್ಳದೆ ನಾನು ಯಾಕೆ ಓದಬೇಕು ಅಂತ. ಅದಕ್ಕೆ ಇಂಗ್ಲೀಷಲ್ಲಿ ಒಂದು ತುಂಬ ಸುಂದರವಾದ ಮಾತಿದೆ, if you know why then only you can go high ಅಂತ ಹೇಳ್ತಾರೆ. ಸೊ ಮಕ್ಕಳಿಗೆ ಮೊದಲನೇದಾಗಿ ವೈ ಅನ್ನೋದನ್ನ ತಿಳಿಸ್ತಾ ಬರೋಣ. ನೀವು ಪೋಷಕರಾಗಿದ್ರೆ ನಿಮ್ಮ ಮಗುವಿಗೆ ಯಾಕೆ ಓದಬೇಕು ಅನ್ನೋದನ್ನ ಮನವರಿಕೆ ಮಾಡಿಕೊಡಿ. ನೀವು ಶಿಕ್ಷಕರಾಗಿದ್ರೆ ಯಾಕೆ ಚೆನ್ನಾಗಿ ಓದಬೇಕು ಅನ್ನೋದನ್ನ ತಿಳಿಸಿ ಹೇಳಿ. ಒಂದು ವೇಳೆ ನೀವು ವಿದ್ಯಾರ್ಥಿಗಳೇ ಆಗಿದ್ರೆ ನೀವು ಕುತ್ಕೊಂಡು ಯೋಚನೆ ಮಾಡಿ, ನಾನು ಯಾಕೆ ಓದಬೇಕು, ಓದುವುದು ಮುಖ್ಯನೋ ಮೊಬೈಲ್ ಮುಖ್ಯನೋ ಫ್ರೆಂಡ್ಸ್ ಮುಖ್ಯನೋ, ಯಾವುದು ಮುಖ್ಯ, ಯಾವುದು ನನ್ನ ಜೀವನವನ್ನ ಈಗ ಇರುವ ಹಂತದಿಂದ ಮುಂದಿನ ಹಂತಕ್ಕೆ ತಗೊಂಡು ಹೋಗುತ್ತೆ ಅಂತ ಯೋಚನೆ ಮಾಡಿ. If your Y ಅನ್ನೋದು ಸ್ಟ್ರಾಂಗ್ ಆದ್ರೆ ಉಳಿದ ಎಲ್ಲವೂ ಈಸಿ ಆಗ್ತಾ ಹೋಗುತ್ತೆ. ಅದನ್ನೇ ಪರ್ಪಸ್ ಅಂತ ಹೇಳಿದ್ದು. ಈ ಪಿ ಅನ್ನ ಪ್ರಾಕ್ಟೀಸ್ ಮಾಡಿ. ಒಂದು ಟಾಸ್ಕ್ ಹೇಳ್ತೀನಿ ಮಕ್ಕಳೇ, ಕಣ್ಮುಚ್ಕೊಂಡು ಕೂತ್ಕೊಳ್ಳಿ. ನಾನು ಯಾಕೆ ಓದಬೇಕು ಅಂತ ಯೋಚನೆ ಮಾಡಿ. ನೀವು ಚೆನ್ನಾಗಿ ಮಾರ್ಕ್ಸ್ ತಗೊಂಡ್ರೆ, ತುಂಬಾ ಉತ್ತಮವಾದ ಸಾಧನೆ ಮಾಡಿದ್ರೆ ನಿಮಗಾಗುವ ಪ್ರಯೋಜನಗಳ ಬಗ್ಗೆ ಒಂದಿಷ್ಟು ಬರೀತಾ ಬನ್ನಿ. ಪರೀಕ್ಷೆಯಲ್ಲಿ ಕಡಿಮೆ ಅಂಕಗಳು ಬಂದ್ರೆ ಆಗ ನಿಮಗೇನಾಗುತ್ತೆ ಅನ್ನೋದನ್ನ ಒಂದು ಕಡೆ ಬರೀತಾ ಬನ್ನಿ. ನೀವೇ ಯೋಚನೆ ಮಾಡಿ, ನಾನು ಏನ್ ಮಾಡಬೇಕು ಏನ್ ಮಾಡಬಾರ್ದು ಅಂತ ಯೋಚನೆ ಮಾಡ್ತಾ ಬನ್ನಿ. ಆಗ ನಿಮಗೆ ನಿಮ್ಮ ವೈ ಅನ್ನೋದು ಸಿಗ್ತಾ ಹೋಗುತ್ತೆ. ವೈ ಸಿಕ್ಕರೆ ಇನ್ನು ಉಳಿದದ್ದೆಲ್ಲ ತುಂಬಾ ಚೆನ್ನಾಗಿ ಆಗ್ತಾ ಹೋಗುತ್ತೆ. ಅದಕ್ಕೆ ನಾನು ಹೇಳ್ತಿರ್ತೀನಿ, ವೈ ಅನ್ನೋದು ಗೊತ್ತಿದ್ರೆ ಆ ವೈ ನಿಮ್ಮನ್ನ ಮುಂದಕ್ಕೆ ಒಯ್ತದೆ ಅಂತ ಹೇಳಿ. ಆ ಮುಂದಕ್ಕೆ ಹೋಗ್ತಾ ಹೋಗೋಣ. ಮುಂದಿನ ಮಾಲಿಕೆಗಳಲ್ಲಿ, ಮುಂದಿನ ಸಂಚಿಕೆಗಳಲ್ಲಿ ಇನ್ನಷ್ಟು ವಿಷಯಗಳನ್ನು ತಿಳ್ಕೊಳ್ತಾ ಹೋಗೋಣ. Thank you.